ಅಲ್ಲಿ ಕಟ್ಕೊಂಡೆ ನೀನು ಇವತ್ತು ಮಾಡ್ರ ಕೆಲಸದಿಂದ. ಹಾಂ, ಹುಡುಗಿಗೆ ಹೆಂಗಾಯ್ತು? ಹಾಂ, ನಾವು ನಮ್ಮ ಕೈಯಾರ ಬೈಯ ಥರ ಮಾಡ್ಬಿಟ್ಟಲ್ಲ, ಒದೇ ಥರ ಮಾಡ್ಬಿಟ್ಟಲ್ಲ ಬೋಸುಡಿ ನೀನು. ನಡ ನಡ ಬಿಚ್ಚಾಕ್ತೀನಿ ನಿನ್ನ. ಹಾಂ, ಊರಾಗೆಲ್ಲ ಕಿರ್ಚ್ಕ ಸಾಯ್ಬೇಕು ನೀನು. ಅದಕ್ಕೆ ಇತ್ತ ಮನೆ ಹತ್ರ ಕರ್ಕೊಂಬಂದಿರೋದು ನಿನ್ನ. ಇಲ್ಲಿ ಯಾವ ಮನೆನೂ ಇಲ್ಲ. ಹಾಂ, ಈ ಮನೆ ಮುರಿದು ಆಗ್ಲ ಬೀದಿಯಾಗ ಬಂದೈತಿ, ಅದಕ್ಕೆ ನೀನು ಅಲ್ಲಿ ಕರ್ಕೊಂಬಂದ್ರಿ ಮೇಂಡ ತಕತಾನೆ ಬೋಸುಡಿ. ಯವ್ವ ಬಿಟ್ರೆ ಬೋಸುಡಿರ ಉಲ್ಟನೆ ತಕೊಡೆ ಕತ್ತಿರಲ್ರಿ, ಕಳ್ಳು ಬಾಯಾಕ್ ಬಂದ್ಬಿಡ್ತಾನ, ಸತ್ತೋಗ್ಬಿಡ್ತೀನಿ ಬಿಟ್ರಿ. ಯವ್ವೋ ಭಗವಂತ, ಯಾರ ಬಿರಿ ಹೊಡಿತವ್ರೆ, ಯಾರು ಕಾಪಾಡ್ರಪ್ಪು. ನಾನು ಇನ್ನೊಂದ್ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ ಬಿಟ್ರೆ ಬಿಟ್ರೆ ಬಿಟ್ರೆ. ಅಯ್ಯಯ್ಯೋ, ಈ ಜಯಮ್ಮನ್ ಕ್ಷಮಿಸ್ಬಿಟ್ರೆ, ಕಾಲು ಕಟ್ಟಾಕ್ಬಿಟ್ಟು ಹೊಡಿತವ್ರಲ್ಲಪ್ಪ, ಯಾರು ಕಾಪಾಡ್ರಪ್ಪ ಊರ್ ಮಂದಿ. ಏನ ನಮ್ನ ಬೋಸುಡಿರ ಅಂತಿ? ಇರು, ಇನ್ನ ನಾ ಕೆರ್ರ ಮಿರ್ರಿ ಹೊಡಿತೀನಿಲ್ಲ ಹುಡಿ ನಿನ್ಗ. ಹಾ, ಹೆಣ್ಮಗಿಗ ಹೆಂಗ್ ಹೊಡಸ್ತಾ, ಹಾ ಹೆಂಗ್ ಒದಸ್ತಾ ಅವಳು ಇವಳ ಕೈಯಾಗ ಇರಮ್ಮ ಕೈಯಾಗ. ಹಾ, ಊರ್ ಮಂದಿ ಅಂದ್ರೆ ಏನು, ಹೆಣ್ಮಕ್ಳು ಅಂದ್ರೆ ನಮ್ಮ ಊರಾಗ ಮರ್ಯಾದೆನ ಕೊಡೋದಿಲ್ಲ ಅನ್ನೋ ಥರ ಮಾಡ್ಬಿಟ್ಟಲ್ಲ ನೀನು. ನಿನಗೆ ಅದಕ್ಕೆ ನಾವು ಇತ್ಲತ್ರ ಕರ್ಕೊಂಬಂದಿದ್ದು ನಿನ್ನ ಓಣಿ ಮನೆಯಾಕ, ಒಂದ ಮನೆಯಾಕ, ಒಂಟಿ ಮನೆಯಾಕ ಕರ್ಕೊಂಬಂದ್ರೆ ಹೆಂಗ್ ಸಿಗಾಕಂಡೆ ನೋಡ್ದ ಈಗ. ಹಾ, ಮಾಡ್ತೀನಿ ಅಂಕಿತ, ಮಾಡ್ತೀಯನೇ? ಕೇಕ್ ತಿನ್ನಕ್ ಹೋಯ್ತಿ, ಕೇಕ ಹೇಳ್ತೀನಿ ಏಲ. ಹಾ, ಲೌಡಿ ಬೋಸುಡಿ. ಎಲ್ಲ ಎರ್ರ ಮಿರ್ರಿ ಹೊಡಿತವ್ರಲ್ಲಪ್ಪೋ, ನನ್ನ ಕಾಲು ಹೋಯ್ತಲ್ಲಪ್ಪೋ, ಊರ್ ಮಂದಿ ಯಾರು ಕಾಪಾಡ್ಬಾರ್ದ. ಅಯ್ಯೋ, ಈ ಜಯಮ್ಮನ್ ಕೂಗಿ ಯಾರಿಗೂ ಕೇಳಿಸ್ತಿಲ್ವೇ? ಅಯ್ಯಯ್ಯೋ, ಉಲ್ಟಾನೆ ತ ಕೊಡಿಯಕತ್ತಾರಲ್ಲಪ್ಪ ಹಿಂಗೆ ಹೆಂಗುಸ್ರು. ಅಯ್ಯೋ, ಯಾರು ಕಾಪಾಡ್ರಪ್ಪ. ಏನ ಏನ ಎರ್ರ ಬಿರಿ ಹೊಡಿಯದ ಹೊಡಿಯೋದಲ್ಲ ಲೌಡಿ ನಿನ್ನ ಇವತ್ತು ನಿನ್ನ ತುಳ್ದ ಸಾಯಿಸ್ಬಿಡ್ತೀನಿ. ಅದಕ್ಕೆ ಇತ್ಲ ಮನೆ ಕರ್ಕೊಂಬಂದ್ರೆ ನಿನ್ನ ಬಡಿದಿ ಬಡ್ದಿ ಬಡ್ದಿ ಇಕ್ಕಿ ನಿನ್ನ ಕಾಲು ಮುರಿಯ ಬರಬೇಕು, ಇಲ್ಲ ಅಂದ್ರೆ ಹಗ್ಗ ಕಿತ್ತು ಬರ್ಬೇಕು. ಹಂಗ ಮಾಡೋದು ನೋಡ ನಿನ್ಗ. ಹಾ, ಏಟ್ ಮಾಡ್ತೀನಿ ನೀನು. ಅಬ್ಬಬ್ಬಬ್ಬಬ್ಬ, ಬಾರಿ ಛತ್ರಿ ಬಿಲ್ಲಿ ಇದ್ದಿಲೆ. ಹಾ, ಹೆಣ್ಮಗಿಗೆ ಇದೇ ಕಾಲಲ್ಲಿ ತಾನೇ ಒದ್ದಿ ಅಂತಂದಿ ನೀನು. ಇವತ್ತು ಕಾಲ ಮುರಿದು ಬರ್ಬೇಕು ನೋಡು ನಿನ್ಗ. ಇವತ್ತು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ವೇ ಜಯ್ಯಿ. ಬಿಲ್ಡಪ್ ಬಿಲ್ಡಪ್ ಬೋಸುಡಿ. ಅಯ್ಯಯ್ಯೋ, ಇದ್ಯಾಕ್ರಿ ಜಯಮ್ಮನ ಹಿಂಗ್ ಉಲ್ಟ ಕಟ್ಟ ಕೊಡೆಯಕತ್ತೀರಿ? ಹಾ, ಒಳ್ಳೆ ಮೆಣಸಿಕಾಯಿ ಕಟ್ಕೊಟ್ಟಂಗ ಎದಕ್ಕ? ಏನ್ ಮಾಡಲಿಕ್ಕೆ? ಹಾ, ಏನಂದ್ಲೆ? ನಮ್ಮ ಅತ್ತೆಗೆ ಏನಾರು ಮಾಡಿ ಸುಳ್ಳು ಹೇಳ್ಬೇಕಲ್ಲ. ಅಯ್ಯೋ ಅತ್ತೆ, ನೀವು ಭಾಳ ಒಳ್ಳೆಯವರಂತೆ, ನಿಮ್ಮಂತ ಅತ್ತೆ ಯಾರು ಇಲ್ಲಂತೆ ಈ ಊರಾಗ. ಈ ಜಗತ್ತಾಗ ನಿನ್ನಂದ್ರೆ ದೇವ್ರತ್ತಿ ಕೈ ಮುಗಿಬೇಕಂತ, ದೇವ್ರಿದ್ದಂಗಂತ ನೀನು. ಏನ ನಾನ್ ದೇವ್ ಇದ್ದಂಗಂತ? ಈ ಬೋಸುಡಿ ಹೆಂಗಂದ್ಲೆ? ಅಬ್ಬಬ್ಬಬ್ಬ, ಏ ಜಯಮ್ಮ, ನೀ ನನ್ನ ದೆವ್ವ ಇದ್ದಂಗಂದ. ಬೋಡೋತದ ನನಗಿಂತ ಮಾತ್ಕೊಳ್ಳಲ್ಲ ಅಂತೀಯೇನ ನೀನು? ಅದಕ್ಕೆ ನನ್ನ ಸೊಸೆ ಹಿಡ್ದು ಕಟ್ಟ ಕುಡಿಯಕತ್ತಾಳ ಅತ್ತೆಗೆ ಎದಕ್ಕಂದಿ ಅಂತೇಳಿ. ಹಾ ಹಾ, ನಾನ್ ದೇವಿದ್ದಂಗ ನಾನ್ ದೇವಿದ್ದಂಗ ಇರು ಬಂದೆ ಒಂಚೂರು. ಯವ್ವ ಯವ್ವ ಯವ್ವ, ಊರ್ ಮಂದಿ ಎಲ್ಲ ಹೊಡಿಯಕತ್ತಾರಲ್ಲವ, ಈ ಮುದ್ಕಿ ಕೈಲಿ ಹೊಡ್ಸಕತ್ತಾಳಲ್ಲವೋ. ಬುಡ್ರೆ ಬುಡ್ರೆ, ಉಲ್ಟನೆ ತಕೊಡಿತಿದ್ರಲ್ರೇ. ಬುಟ್ ನೋಡ್ರಮ್ಮಿ, ಒಂಚೂರು ಮಾಡ್ತೀನಿ ನಿನ್ಗೆ. ಯವ್ವ, ಕೈ ಎಲ್ಲಾಡ್ಸಕ್ಕೂ ಆಯ್ತಿಲ್ವಲ್ಲವೋ. ಏ ಬುಡೆ ಬುಡೆ, ಏ ಏ ಮುದ್ಕಿ ಕಿವುಡ್ದುಲಿ ಬುಡ, ಎದಕ್ಕೆ ಹಿಂಗ್ ಹಿಡ್ಕೊಂಡು ಹೊಡಿತೀಯ ಬುಡೆ? ನೀನ್ ಸೊಸೆ ಹೇಳದ್ ಮತ್ತೆ ಹಿಂಗ್ ಹೊಡಿತೀನಿ ನನಗೆ, ಬಿಡೆ ಬಿಡೆ ಕಿವುಡ್ದುಲಿ ಬಿಡೆ. ಹಂಗ ಬಾ ದಾರಿಗ, ಕಿವುಡಮ್ಮ ಅಂದ್ರೆ ಅಷ್ಟು ಭಯ ಐತೆ ಅಂತಿದ್ಯಲ್ಲ, ಹಂಗ ಇರ್ಬೇಕು. ಓಹೋ, ನನ್ಗ ಮಾತಾಡ್ತೀಯೇನ ಬೋಸುಡಿ ನೀನು? ಹಾ, ನನಗೆ ಮಾತಾಡ್ತಿ? ಹೊಡೆದ ನೀನಂದ್ರೆ ಇನ್ನ ಕೆನ್ನೆ ಕಿತ್ತು ಬರ್ಬೇಕು ನೋಡ. ಓಹೋ, ಸುಪ್ನಾಥ್ ಗೀತಿ ಸುಪ್ನಾಥ್ ಗೀತಿ ಆಡ್ದಂಗ ಆಡ್ತಿ ನನ್ಗ ನೀನು. ಹಾ, ನನ್ನ ದೆವ್ವ ಇದ್ದಂಗಂತೀಯೇನ ಬೋಸುಡಿ ನೀನ? ಅಲ್ಲ ಬಿಟ್ಟಿ ನನ್ಗ ನನ್ಗ ಬೋಸುಡಿ ಅಂತಿ ನೀನ?
ಏನಾ ನನ್ನ ನೋಡ ಹತ್ತಕ್ತಿರಿಕಂತಿ ಸುತ್ತ ಅಲ್ಲಾಡಕತ್ತಿ. ಹಾ ಅಲ್ಕಟ್ ಬಸುಡಿ. ಹಾ ನಿಂಗ ಬೋಗ್ಲ ಬೈಬೇಕದ, ಹೆಂಗಂಗ್ ಬೈಬೇಕು ಗೊತ್ತೇನ ನಿಂಗ? ಕಾಲು ಕಿತ್ತ ಬರ್ಬೇಕು ಹಂಗ ಬೈತೀನಿ ನೋಡ ನಿಂಗ. ಯವ್ವ ಹೊಡ್ಸಿದ್ದು ನಾನು ಸೊಸೆಗ, ಒದ್ದಿದ್ದು ಇವರು, ನಾನು ಒದ್ದಿನಿ ಅಂತ ಇಷ್ಟ ಒದ್ದಿದ್ದು ಇವರು. ಆದ್ರೆ ಇವ್ರಿಬ್ರು ಹೊಡೆದ್ರು, ಇವ್ರ ಅತ್ತೆ ಕೈಯಾಗ ಹೊಡ್ಸಿದ್ರು, ಇಡೀ ಊರವ್ರ ಕೈಯಾಗೆಲ್ಲ ಹೊಡಿಸ್ತಾರಪ್ಪ. ಹೆಂಗ ನನ್ಗ ಎಂತ ಪರಿಸ್ಥಿತಿ ಬಂತ ಮಾರಾಯ. ಯಾಕಾರು ನಾನು ಸೊಸೆಗೆ ಹಿಂಗ ಅಂದೋ ನಾನು? ಬೇಡಪ್ಪೋ ಬೇಡ ಸವಸ. ಅಯ್ಯಯ್ಯೋ ನನ್ನ ಕಾಲ್ಗಳು ಹೋದ, ನನ್ನ ಕೆನ್ನೆ ಹೋಯ್ತು, ಎಲ್ಲ ಹೋಯ್ತು ಇವತ್ತು. ಏನೇ ಬಿಲ್ಡಪ್ ಮಾತಾಡೆ ಮಾತಾಡೀಗ ಕಾಲ್ಗಳು ಪದ ಹೇಳಕತ್ತಾವ. ರಾರಾ ನನ್ನ ಕಾಲು ನೋಯ್ತೈತೆ ಬಾರಾ, ನೀನು ಮೂವನ್ನು ತಂದು ತಿಕ್ಕೊಡ್ತೀಯ ಸೊಸೆ ಅಂತ ಹೋಯ್ತೀಯಾ? ಹೋಗೋಗ ಜೈ ಬಿಲ್ಡಪ್ಪು ಬಿಲ್ಡಪ್ಪು. ಓ ಸಿಂಚು, ನಿಮ್ಮ ಅತ್ತೆ ಹೊಡಿಯೋದು ನೋಡಕ್ ಬಂದವ? ನೋಡ ನೋಡ ನಿಮ್ಮ ಅತ್ತೆಗೆ ಹೆಂಗ್ ಹೊಡಿಯಕತ್ತಾವ ಇವತ್ತು. ಎರ್ರ ಬಿರ್ರಿ ಎರ್ರ ಬಿರ್ರಿ. ಇವತ್ತು ನಿಮ್ಮ ಅತ್ತೆ ಖಾಲಿ ಪಲಾವ್ ಖಾಲಿ ಪಲಾವ್ ಇದ್ದಂಗ. ಹಾ ನಿಮ್ಮ ಅತ್ತೆ ಅರಾರ ಶಿವ ಶಿವ ಶಂಕರ ಗೋವಿಂದ ಗೋವಿಂದ ಗೋವಿಂದ, ಅಕ್ಕಿ ಕಾಲು ಗೋವಿಂದ ಗೋವಿಂದ ಗೋವಿಂದ, ಅಕ್ಕಿ ಕಾಲ್ ಪಾದಗಳು ಗೋವಿಂದ ಗೋವಿಂದ ಗೋವಿಂದ. ಚಿಂಚು ಚಿಂಚು ನನ್ನ ಚೊಚೆ ಅಲ್ವೇನೆ ನೀನು? ಬುಡ್ಸೆ ಬುಡ್ಸೆ ನನ್ನ. ಅಯ್ಯೋ ಭಗವಂತ, ಹೆಂಗ್ ಹೊಡಿತವ್ರೆ ನೋಡೆ ನಿಮ್ಮ ಅತ್ತೆಗ. ಅಯ್ಯಯ್ಯೋ ಹೆಂಗ್ ಹೊಡಿತವ್ರೆ ನೋಡೆ. ನಾನೇನೋ ಒಂದೇ ಒಂದು ತಪ್ಪು ಮಾಡಿವಿನಿ ಕಣ, ಅದಕ್ಕೆ ಇಷ್ಟು ಹೊಡ್ಸುತ್ತಾರೇನೆ. ನಾನು ನಿಮ್ಮ ಅತ್ತೆ ಅಲ್ವೇನೆ, ನಿಂಗೆ ಗಂಡವ್ರ ತಾಯಿ ಅಲ್ವೇನೆ? ಬುಡ್ಸೆ ಚಿಂಚು ಚಿಂಚು. ಏನ ನೀನ್ ನಮ್ಮತ್ತೆ? ನಮ್ಮತ್ತೆ ಯಾವಾಗಲೂ ಸತ್ತೋದ್ಲು. ಹಾಂ ಮಂದಿ ಹತ್ರ ಇಲ್ದ್ರದೆಲ್ಲ ಸುಳ್ಳು ಹೇಳ್ಕೊಂಡು ಪಾಪ ಒದೆಯವ್ರಿಗೆ ಒದೆದ ಇರ್ದಾರು ಒಳ್ಳೆಯವ್ರ ಕೈಲಿ ಒದಸ್ತಲ್ಲ ನೀನು. ಹಾಂ ಅದಕ್ಕೆ ಎರ್ರ ಮೇರಿ ಹೊಡಿಯಾಕತ್ತಾರ, ಹೊಡ್ಸ್ಕ ಬುದ್ಧಿ ಕಲಿತಿ. ಹಾಂ ಬೋಸುಡಿ ಅಂತ ಬೋಸುಡಿರ್ಗ ಸರಿಯಾಗ ಬಡಿಬೇಕು. ಅತ್ತೆ ಅತ್ತೆ ಅಂದಷ್ಟು ನನಗೆ ಎಷ್ಟು ನೋವು ಕೊಟ್ಟೆ ನೀನು. ಹಾಂ ನಮ್ಮ ಮನೆಯಾಗ ಅಲ್ಲಿ ನಮ್ಮ ಅವ್ವಂಗ ಅಷ್ಟೊಟ್ಟ ಉರ್ಸ್ಕೊಂಡೆ ಇರು, ಎತ್ತು ತಾಯಿ ಆಗಿರ್ತಾಳ, ಅವಳಿಗೂ ಕರುಣೆ ಇರುತ್ತೆ ಅಂತೇಳಿ. ಇವಾಗ ಅತ್ತೆ ತಾಯಿ ಇದ್ದಂಗಂತೆ, ತಾಯಿ ಇದ್ದಂಗೆ. ಹಾಂ ನೀನು ತಾಯಿ ಅಲ್ಲ, ಬೋಸುಡಿ ಬೋಸುಡಿ ಇದ್ದಂಗೆ ನೀನು. ನನಗೂ ನಿನಗೂ ಸವಾಸಿಲ್ಲ. ನನ್ನ ಮೌನ್ ಕರ್ಕೊಂಡು ಹೋಗ್ಬೇಕು, ಹೋಯ್ತೀನಿ. ನನಗೆ ಎಷ್ಟು ಅವಮಾನ ಮಾಡಿದೆ ನೀನು. ಹಾಂ ಅತ್ತೆ ಅಂತೇಳಿ ಅಷ್ಟು ಕುಲಿಯಾಕ ಹೋಗಿದ್ರು ರೊಕ್ಕ ಎಲ್ಲ ನಿನ್ನ ಕೈಗೆ ತಂದ್ಕೊಟ್ರೆ, ನಿನ್ನ ಮಗನ ಕೈಯಾಗ ತಂದ್ಕೊಟ್ರ? ನಿನ್ ಮಗ ಬರ್ಲಿ ಎಲ್ಕಟ್ಟ ನನ್ನ ಮಗ ಮಂದಿ ಕೈಯಾಗ ಫೋನ್ ಹಚ್ತೀನಿ ಕಣ. ಹಾಂ ಅಲ್ಲಿ ಹೋಗಿ ಡಾಕ್ಟರ್ ಮುನ್ಸ್ವಾಮಿ ಹತ್ರ ಫೋನ್ ಹಚ್ತೀನಿ, ಬರ್ತೀನಿ ಅಂತ ಅಂದವನೇ ಬರ್ಲಿ, ಅವನ್ಗೈತಿ ಅವಾಗ. ಏ ಮಗ ಈಕಿ ನೋಡಿ ಕರುಣೆ ಉಕ್ಬೇಡ ನೀನು, ಕರ್ಗಿರ್ಕಕ್ ಹೋಗ್ಬೇಡ. ಈ ಬೋಸುಡಿಗ ಎರ್ರ ಮಿರಿ ಎರ್ರ ಮಿರಿ ಹೊಡಿ. ಹಾ ನಾನು ಸೊಸೆ ಮಾಡಕತ್ತಾಳ ನೋಡು, ನನ್ಗ ಅಂದ್ಲಂತೆ ನಿಮ್ಮ ಅತ್ತೆ ದೆವ್ವಿದ್ದಂಗ ಅಂತೇಳಿ. ನಾನು ಸೊಸೆರ್ ಬಿಟ್ಟಾರೇನ? ಹಾ ನನ್ನ ಸೊಸೆನುವ ಮತ್ತೆ ಹಿರಿಯ ಮುನ್ ಸೊಸೆನುವ ಬಾರಿ ಅತ್ತೆಗ ಅವನು ಮಾತು ಅನಿಸ್ತಾ ಇದ್ದವರು. ಹಾ ಅಂತೇವ್ರ್ಗ ಇವಳು ಬಿಲ್ಡಪ್ ಅಂದ್ಬಿಟ್ರೆ ಅನ್ಸ್ಕೊಬಿಡ್ತಾರೇನ? ಅದಕ್ಕೆ ನನ್ನ ಸೊಸೆರು ಎರ್ರ ಮಿರಿ ಎರ್ರ ಮಿರಿ ಹೊಡಿಯಕತ್ತಾರ ನೋಡವ. ಹೊಡಿ ನೀನು ನಕ್ಕು ಕಪ್ಪ ಕಪ್ಪಲ್ ಕುಯ್ಯಿ, ಬುದ್ಧಿ ಕಲಿತಲ್ಲ ನಿಮ್ಮ ಅತ್ತೆ. ಇಲ್ಲ ಅಂದ್ರೆ ಕಲಿಯ ಮುಸುಡಿ ಇದು ಬೋಸುಡಿ ಬೋಸುಡಿ ಇವಳು. ನೋಡ್ದೇನೆ ಜಯಮ್ಮ, ನೀನು ಪಾಪದ ಕೂಡ ತುಂಬ್ದಾಗ್ಲೆ ಕಣ ಇಂಥವೆಲ್ಲ ಆಗೋದು. ಹಾ ನನ್ನ ಕೈಯಾಗ ಹೆಣ್ಮಗಿ ಒದ್ಸಂಗ್ ಮಾಡ್ದೆ ಅಲ್ಲ, ಈ ಕಾಲ ತಾನೇ ಒತ್ತಿತ್ತು, ಈ ಕಾಲ ತಾನೇ ಒತ್ತಿತ್ತು. ಡುಮ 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 ಅನ್ಬೇಕು ಇವತ್ತು. ಪದಗಳು ಒಂದೊಂದಾಗ ಬರ್ಬೇಕು. ಸಿಂಚು ನೀನು ಒಂದೆರಡು ಬಡ್ದೋಗಿ ನಿಮ್ಮ ಅತ್ತೆಗ. ಒಡಿವೆವು ನಾವು ಜಯಮ್ಮಂಗ್ ಒಡಿವೆವು, ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಒಡಿವೆವು ನಾವು ಜಯಮ್ಮಂಗ್ ಒಡಿವೆವು, ಉಲ್ಟಾನೆ ತಕ್ಕಿ ಒಡಿವೆವು, ಒಡಿವೆವು ನಾವು ಒಡಿವೆವು, ಜಯಮ್ಮನ ಕಾಲ ಮುರಿವೆವು. ಓಯ್ ಓಯ್ ನಮ್ಮ ಅಕ್ಕಂಗ ಕಟ್ಟಾಕಿ ಉಲ್ಟಾನೆ ಕುಡಿತೀಯೇನ? ಅಯ್ಯೋ ಬೋಸುಡಿರಾ, ಈಟೊತ್ತು ಒಂದ್ ಲೆಕ್ಕ ಇವಾಗ ಒಂದ್ ಲೆಕ್ಕ, ಅದ ಹೆಂಗ ಹೊಡೆದ್ರಿ? ನನ್ನ ಎದುರುಗ್ ನಮ್ಮ ಅಕ್ಕಂಗ ಹೊಡಿರ್ಲ ನೋಡ್ತೀನಿ. ಹೊಡಿರೇ ಬೋಸುಡಿರ ಹೊಡಿರೇ ನೋಡ್ತೀನಿ. ಓಹೋ ನಮ್ಮ ಅಕ್ಕಂಗ ಹೊಡಿಯೋಷ್ಟು ದೌಲತ್ತು ಗಮ್ಮತ್ತೆಲ್ಲ ಬಂದ್ಬಿಟ್ಟೈತೇನ ನಿಮ್ಗ? ಹೊಡಿರೇ ಕುಬೇರ್ ಇತ್ತೀರಾ ಹೊಡಿರಿ.
ಅಯ್ಯೋ ಭಗವಂತ, ನನ್ನ ಜಲ್ಜವ ಯಾಕಪ್ಪ ಬಂದ್ಲು? ಬೆಳಗ್ಗೆ ನೋಡಿದ್ರೆ ಹೇಳಿ ಹೇಳಿ ನನ್ನ ಸೊಸೆ ಕೈಯಾಗ ಕೆಪ್ಪಲ್ಗೆ ಎರಡು ಬಾಡ್ಸಿದ್ಲು, ಇವಾಗ ನೋಡಿದ್ರೆ ಮಂದಿ ಕೈಯಾಗ ಬಾಡ್ಸೋಂಗ್ ಬಂದ್ಲಲ್ಲಪ್ಪೋ. ಅಯ್ಯಯ್ಯೋ, ಯಾಕಪ್ಪ ಬಂದ್ಲು ಈಕಿ? ಊರ್ ಮಾರಿ ಅಂದ್ರ ಮನೆ ಒಳಗೆ ಬಂದ, ಅದೇನೋ ಬೀದಿಲೋಗ ಮಾರಿ ನಮ್ಮ ಮನೆ ಒಳಗೆ ಬಿಟ್ಕೊಳಂಗ ಆಯ್ತಲ್ಲಪ್ಪ ನಮ್ಮ ಜಲ್ಜಿನ. ಯಪ್ಪ, ಒಡ್ಸಕ ಕಾಯ್ಕೊಂಡು ನಿಂತಿರ್ತಾಳಲ್ಲ ಈ ಬೋಸುಡಿ. ಏಳು ದಿನ ಒಂದ್ ಲೆಕ್ಕ, ಇವಾಗ ಒಂದ್ ಲೆಕ್ಕ. ನಮ್ಮ ಅಕ್ಕಂಗೆ ಯಾರು ಇಲ್ಲ ಅಂತ ತಿಳ್ಕೊಂಬಿಟ್ಟಿರೇನ? ನಾನು ಬಂದಿನಿ ಜಲ್ಜವ್ವ, ಅದು ಹೆಂಗ್ ಹೊಡಿತೀರಿ ಹೊಡಿರಲ್ಲ, ನಾನು ಎದುರುಗ ನೋಡ್ತೀನಿ. ನಮ್ಮ ಅಕ್ಕಂಗೆ ಅದು ಹೆಂಗ್ ಹೊಡಿತೀರಿ ನೋಡ್ತೀನಿ, ಹೊಡಿರಲ್ಲ ಹೊಡಿರಲ್ಲ, ಮುಟ್ ನೋಡ್ರಲ್ಲ, ಒಬ್ಬೊಬ್ರನ್ನ ಸಿಗುತ್ತೋರಣ ಕಟ್ಬಿಡ್ತೀನಿ. ಮುಟ್ಟೆ ಮುಟ್ರಲೇ. ಏನ ನಮ್ಮ ಏನು ನಿನ್ನೆದ್ರು ಹೊಡಿಯೋಕ್ಕಾಗಿಲ್ವ ನಿಮ್ಮ ಅಕ್ಕಂಗ? ನಿನ್ನೂ ಕಟ್ಟ ಕುಡಿಬೇಕು ಅನ್ಕೊಂಡಿದ್ದೋ, ಏನು ಮಾಡ್ತಿ? ಆದ್ರೆ ನೀನು ಬಂದಿದ್ದಿಲ್ಲ ನಿಮ್ಮ ಅಕ್ಕನ ಜೊತೆಕ, ಅದಕ್ಕೆ ಬಿಟ್ಟಿವಿ. ಇಲ್ಲ ಅಂದ್ರೆ ನಿನ್ನೂ ಸೇರ್ಸ ಬಿಡ್ತಿದ್ದೆ. ನೋಡ್ತಾ ಈಗ ನಿಮ್ಮ ಅಕ್ಕಂಗೆ ಬಿಡ್ತೀನಿ. ಯಪ್ಪ ಭಗವಂತ, ಇವತ್ತು ನಮ್ಮ ಅಕ್ಕ ಹಂಗೂ ಕೂದ್ಲು, ಬಾರೇ ಹೋಗಿ ಹೇಳೋಗುಮ ಅಂತೇಳಿ. ನಾನೇನಾರು ಬಂದಿದ್ರೆ ನಾನು ಹಂಗಾನು ಮಾಡ್ತಿದ್ರೇನೋ. ಯಪ್ಪೋ ಬಚಾವಾಗ್ಬಿಟ್ನಪ್ಪೋ ನಾನು ಉಲ್ಟಾನ ತಕಸ್ಕೊಳ್ಳೋದ್ರಿಂದ. ಇಲ್ಲ ಅಂದಿರ ನಾನು ತೀತಿ ತೀತಿ ಇವತ್ತು. ಆದ್ರೂ ನಮ್ಮ ಅಕ್ಕಂಗೆ ಹೊಡಿಯೋದು ನೋಡಕ ಒಂಥರ ಚಂದ. ಹೇಳಿ ಹೇಳಿ ಹೊಡ್ಸೋದಂದ್ರೆ ನಾನೇ ಅನ್ಸುತ್ತೆ. ಹ್ಞೂ, ನನ್ನಂತ ತಂಗಿ ನಮ್ಮ ಅಕ್ಕದಿರ್ ಹುಟ್ಟಬಾರ್ದೆ, ಎಲ್ಲ ಅಕ್ಕ ತಂಗಿರ್ಗೂ ನನ್ನ ಹತ್ರ ತಂಗಿ ಹುಟ್ಟಬಾರ್ದೆ. ಹೊಡೀರೆ ನೋಡ್ತೀನಿ, ಹೊಡೀರೆ ನೋಡ್ತೀನಿ, ನೀವು ವೆಚ್ಚ ನಾನೇ ಚ ನೋಡಬಿಡ್ತೀನಿ. ಹೊಡೀರೆ ಹೊಡೀರೆ, ನಮ್ಮ ಅಕ್ಕಂಗೆ ಹೆಂಗ್ ಹೊಡಿತೀರಿ ನೋಡ್ತೀನಿ, ಹೊಡೀರೆ ಹೊಡೀರೆ. ಯಪ್ಪೋ ಸರಿಯಾಗಿ ಬಿತ್ತಲ್ಲಪ್ಪ ಒದ್ಗೆ ಕಾಲ್ ಮ್ಯಾಗ. ಏ ಜಲ್ಜಿ, ನಿನ್ನೊಂದು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಒಟ್ಟಿಯಾಗಿ ಬಂದ್ರೆ ಕರಿ ಮಾರಿ ಕರಿದುಲ್ಲಿ ಬತ್ತೀನಿರು ನಿನ್ಗ ಎಕ್ಕಡ ಎಕ್ಕಡ ತಕೊಂಡ ಬಿಡಿತೀನ್ಲೇ, ನಿನ್ನೊಂದು ಮಾತ್ರ ಸುಮ್ಮನೆ ಬಿಡಲ್ವೇ? ಏಳ್ ಏಳು ಹೊಡಸ್ತೀಯಲ್ಲೇ ಸುಮ್ಮನಿದ್ದೋರ್ನ. ಯವ್ವೋ, ನನ್ನೇನೇ ಅನ್ಕಂಡಿ ನೀನು ಲೇ ಜಲ್ಜಿ, ಹೊಡ್ಸ್ಬಿಟ್ಟಲ್ಲೇ ನನಗೆ ನೀನು. ಬಿಡ್ರೆ ಬಿಡ್ರೆ ಬೋಸುಡಿರೆ, ಎದು ಕುಡಿದಿರಿ ಬಿಡ್ರೆ, ಕಾಲೆರ ಬಿರಿ ಬೈತೈತೆ ಬಿಡ್ರೆ. ಯವ್ವೋ ನನ್ನ ಕಾಲು ಹೋಯ್ತು ಬಿಡ್ರೆ. ಯವ್ವ ಏ ಮುದ್ಕಿ ಬುಡ್ಸೆ, ನೀನ್ ನನ್ನ ಮನೆ ದೇವ್ರಿದ್ದಂಗ ಬುಡ್ಸೆ, ಯವ್ವೋ ಬುಡ್ಸೆ. ಏನ ನಾನು ನಿಮ್ಮ ಮನೆ ದೇವಿ ಇದ್ದಂಗ, ನಾನು ನಿಮ್ಮ ಮನೆ ದೇವಿ ಇದ್ದಂಗ? ಕಣ್ಗುಡ್ಡೆ ಕಣ್ಗುಚ್ಚೆ ಕಿತ್ತಾಕ್ತೀನಿ ಬೋಸುಡಿ ನಿನ್ನ. ನಾನು ನಿಮ್ಮ ಮನೆ ದೇವಿ ಇದ್ದಂಗ, ನಿನ್ನ ಮನೆ ದೇವಿ ಇದ್ದಂಗ ಅಂತಿ? ಅಯ್ಯೋ ಬೋಸುಡಿ, ಅಲ್ಲಿ ಕಟ್ಲೌಡಿ ನಿನ್ನ. ಹಾ, ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡ್ತೀನಿ ಅನ್ಕೊಂಡು ಏನ? ಬಿಡಕ್ಕಿಲ್ವೇ? ಬಿಡಕ್ಕಿಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಬೋಸುಡಿ ಮುಂಡೆ. ಹಾ, ನನಗ ನನಗ ದೇವಿ ಇದ್ದಂಗಂತಿ? ನಾನು ಅನ್ಕೊಂಡಿದ್ದು ಬರೀ ಬಾಗಿನ ಕೈಯಾಗ ಈರಮ್ಮನ ಕೈಯಾಗ ಹೊಡ್ಸಮ್ಮ ಅಂತೇಳಿ. ಇವಾಗ ಈ ಕಿವುಡ್ ಮುದ್ಕಿನ ಪಕ್ಕದಲ್ಲಿ ನಿಂತವಳೆ ಇವಳು ಉಲ್ಟಾ ಕೇಸು. ಹಾ, ಇವಳ ಲೌಡಿ ಅಂದ್ರೆ ಲೌಡ, ಇದು ಲೌಡಿ ಮುಂಡೆ ಅಂತಾರ. ಅಯ್ಯೋ ಒಳ್ಳೆಯವಳು ನಾನು ಅವನ ಹತ್ರ. ಹಾ, ಸರಿಯಾಗಿ ಮಾಡೋಳೆ. ಅವಳು ಅಂದಿದ್ರೆ ನಮ್ಮ ಮನೆ ದೇವ್ರಿದ್ದಂಗ ಅಂದವಳ, ಈಕೆ ನಮ್ಮ ಮನೆ ದೇವ್ ಇದ್ದಂಗ ಅಂದವಳ. ಹೊಡ್ಸ್ಕೊಂಡ್ಲು ಹೊಡ್ಸ್ಕೊಂಡ್ಲು ನಮ್ಮಕ್ಕ. ಇನ್ನೂ ಒಬ್ರು ಹೊಡೆಯಕ್ಕೆ ಜಾಯ್ನ್ ಆಗೋರು. ಹೊಡೀರಿ ಹೊಡೀರಿ, ಇವಾಗ ಬಾಗಿನ ಕೈಯಾಗ ಕೊಡಿಸ್ತೀನಿ. ಇನ್ನೂ ಕಿತ ಏನಾರು ನನ್ಗೆ ಹಂಗ ಹಿಂಗ ಅಂತ ಬೈಬೇಕಲ್ಲ, ದೇವಿದ್ದಂಗ ಪವಿದ್ದಂಗ ಅಂತೇಳಿ ಬಡ್ದು ಬಡ್ದಿಕ್ಬಿಡ್ತೀನಿ ನೋಡ ನೀನು. ನಿನ್ನೊಂದು ಮಾತ್ರ ಸುಮ್ಮನೆ ಬಿಡಕ್ಕಿಲ್ವೇ ಜಯ್ಯಿ? ಬಿಲ್ಡಪ್ಪು ಬಿಲ್ಡಪ್ಪು. ಅಯ್ಯೋ ಅಲ್ಲ ಕಣಕ್ಕ ಭಾಗ್ಯಕ್ಕ, ಹಾ ಈರ ಮಾಡ್ದು ಬಿಟ್ಲು, ನೀ ನೋಡ್ದು ನೋಡು. ಹಾ ಭಾಗ್ಯಕ್ಕ, ನೀನೇನಾರು ಹೊಡೆದ್ಬಿಡು, ನಿನ್ನ ಎರಡರಲ್ಲಿ ಒಂದು ತೀರ್ಮಾನ ಆಗ್ಬಿಡ್ಬೇಕು ಇವತ್ತು. ನ್ಯಾಯಕ್ಕೆ ಹಾಕಿಸ್ಬಿಡ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಎಲ್ಲರಿಗೂ ಬಡ್ಸ್ಬಿಡ್ತೀನಿ. ನಾನು ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ ಯಾರನ್ನವ. ಎರ್ರ ಮಿರ್ರಿ ಎರ್ರ ಮಿರ್ರಿ ಹೊಡ್ಸೋದು ನಾನು, ನಾನು ಗೊತ್ತಲ್ಲ, ಜಲ್ಜಿ ಜಲ್ಜವ. ಆದ್ರೂ ನೀ ಏನಾರ ಅನ್ಕೋ ಜಯಮ್ಮ, ನಿಂಗೆ ಹೊಡೆದು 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 ನಂಗೆ ಏನೋ ಒಂಥರ ಖುಷಿ ನೋಡ. ಹಾ, ನೀನು ಒಬ್ರಿಗೋದ್ರೆ ಹೊಡೆದು ಒದಗಿಸ್ತಾ, ಇವಾಗ ನೋಡು ಎಲ್ಲ ಊರ್ ಮಂದಿ ಎಲ್ಲ ನಿನ್ ಹೊಡೆಯೋ ಥರ ಆಯ್ತು. ಮಾಡ್ತೀಯ ಇನ್ನೊಂಕಿತ? ಮಾಡ್ತೀಯ ಬೋಸುಡಿ ಇನ್ನೊಂಕಿತ ಈ ಥರ ಮಾಡ್ತೀಯೇನೆ? ಅಕ್ಕ ಅಕ್ಕ, ಈಗ ಹೊಡೆದಂಗೆ ಇನ್ನೊಂಕಿತ ಹೊಡೆದು ನೋಡ್ರಿ, ನಿಮ್ಗೆ ಐತಿ. ಹಾ, ಒಂದ್ ಸರ ಹೊಡೆದಂಗಲ್ಲ ಇನ್ನೊಂದ್ ಸರ ಹೊಡೆಯೋದು. ಹೊಡೀರಿ ನೋಡ್ತೀನಿ ನಿಮ್ಮ, ಹೊಡೆದ್ ನೋಡ್ರಿ. ಅಲ್ಲ, ಹೊಡಿಯೋರ್ನ ಬೇಡ ಅನ್ನಕ್ಕಿಲ್ಲ, ಹೊಡೀರಂತೆ. ಒಂದು ಹತ್ತು ಹತ್ತು ನಿಮಿಷ ನನ್ನ ಕೆಳಗೆ ಇಳಿಸ್ತೀರಾ, ಇಳಿಸ್ಬಿಟ್ಟು ನಮ್ಮ ಜಲ್ಜಿನ ನನ್ನ ಕೈಯಾಗ ಕೊಡ್ತೀರಾ. ಈ ಬೋಸುಡಿ ಬಂದು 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 ಬೆಳಗ್ಗೆ ನೋಡಿದ್ರೆ ನನ್ನ ಸೊಸೆ ಕೈಯಾಗ ಓಡಿಸೋದು, ಇವಾಗ ನೋಡಿದ್ರೆ ನಿಮ್ಗಳ ಕೈಯಾಗ ಏರಿ ಹೇಳಿ ಹೇಳಿ ಓಡ್ಸಕತ್ತಾಳ. ಇವಳು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಕಟ್ಟು ಬಿಚ್ಚರಿ ಒಂದು ಐದು ನಿಮಿಷ ಅವಳಗ ಬುನಾದಿ ಬುನಾದಿ ಅಂದ್ರೆ ಅಂದ್ರೆ ಏನು ಅಂತ ತೋರಿಸ್ಕೊಡ್ತೀನಿ. ಹಾ, ಹೊಡೆಯೋದು ಅಂದ್ರೆ ಏನು ಅಂತ ತೋರಿಸ್ಕೊಡ್ತೀನಿ, ಬಿತ್ತೀರಾ ಒಂಚೂರು. ಯಪ್ಪ, ಇವ್ರು ಏನಾರು ಬಿಚ್ಚಾರ ಅಂದ್ರೆ ನಮ್ಮ ಅಕ್ಕ ನಾನು ಸಾಯಿಸಾಬಿಡ್ತಾಳ. ಫಸ್ಟ್ ಎಸ್ಕೇಪ್.
ನೋಡಿದ್ರಲ್ಲ ವೀಕ್ಷಕರ, ನಾ ಮೂರು ಜನನ ಎದ್ರಕಂಡ ನಾವು ಸುಮ್ಮನೆ ಬಿಡೋದು. ಆ ನನ್ನ ಕೈಯಾಗ ಹೆಣ್ಮಗಿಗ ಸುಮ್ ಸುಮ್ಮನೆ ಹತ್ಸ ಥರ ಮಾಡ್ಬಿಟ್ಲಲ್ಲ ಈ ಜಯಮ್ಮ. ಅದಕ್ಕೆ ಉಲ್ಟಾನೆ ತಕ್ಕ ಮೆಣಸಿಗೆ ಬಗ್ಗೆ ಕೊಡಮ ಅನ್ಕಂಡ್ಮ ಮನೆ ಒಳಗೆಲ್ಲ ಗಾಟತ್ ಬಿಡುತ್ತಾ ಹುಡುಗರು ಪಡುಗರು ಇರೋ ಮನೆ ಅಂತೇಳಿ ಸರಿಯಾಗಿ ಎರ್ರ ಮಿರ್ರಿ ಕಾಲು ಬಡ್ದೀವಿ. ನಮ್ಮ ಅತ್ತೆನೂ ಜಾಯ್ನ್ ಆಗೋಳ, ಸರಿಯಾಗಿ ಬಡ್ದವಳೆ. ಸೊಸೆ ಮುಂದೆ ನಾ ಬಡ್ದೀವಿ. ಹಾಂ, ಇನ್ನೊಂದ್ಕಿತ ಯಾವತ್ತು ಹಿಂಗೆ ಹೇಳ್ಬಾರ್ದು. ಹ್ಞೂ, ಮಂದಿಗ ಅದೇನೋ ಒಂಥರ ನಾವು ಕೊಪ್ಪದ ಕೈಯಾಗ ಬುದ್ಧಿ ಕೊಟ್ಟು ನಾವು ಒಂಚೂರು ಹಿಡ್ದು ಆದ್ರೂ ಏನು ಮಾಡೋಕ್ಕಾಗಿಲ್ಲ. ಹ್ಞೂ, ಸಮಯ ಸಂದರ್ಭಕ್ಕೆ ಹಂಗಾಗಿರುತ್ತೆ. ಅದಕ್ಕೆ ಸರಿಯಾಗಿ ಕೊಟ್ಟಿನಿ ಕಾಲು ಮುರಿವಂಗ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.